Honnavara ತಾಲೂಕಿನ ಖರ್ವಾ ಗ್ರಾಮದ ಶ್ರೀ ದುರ್ಗಾಂಬಾ ದೇವಸ್ಥಾನ ಕೊಳಗದ್ದೆಯಲ್ಲಿ ಶ್ರೀ ದುರ್ಗಾಂಬಾ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಲಾ ಪ್ರತಿಷ್ಠಾನ ವತಿಯಿಂದ ಭಜನಾ ಸಂಧ್ಯಾ ಕಾರ್ಯಕ್ರಮ ಸಂಪನ್ನಗೊಂಡಿತು. ಕಾರ್ಯಕ್ರಮ ಉದ್ಘಾಟಿಸಿದ ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲೆಯ ನಿವೃತ್ತ ಶಿಕ್ಷಕ ಪಿಜಿ ಹೆಗಡೆ ಮಾತನಾಡಿ, ಇಲ್ಲಿನ ದುರ್ಗಾಂಬೆ ಗ್ರಾಮ ದೇವತೆಯಾಗಿ, ಅಧಿದೇವತೆಯಾಗಿ ಪೂಜಿಸಲ್ಪಡುತ್ತಿದೆ. ದೇವಾಲಯಕ್ಕೆ ಉತ್ತಮ ಕಟ್ಟಡದ ಅವಶ್ಯಕತೆ ಇದೆ. ಎನ್ಪಿ ಯಾಜಿಯವರು ಈ ದೇವಸ್ಥಾನದ ಅರ್ಚಕರಾಗಿ ಊರಿನವರ ಸಹಕಾರದೊಂದಿಗೆ ದೇವಿ ದೇವಸ್ಥಾನ ಅಭಿವೃದ್ಧಿ ಕಾರ್ಯಕ್ಕೆ ಮುಂದಾಗುತ್ತಿದ್ದಾರೆ. ನಾವೆಲ್ಲರೂ ಸಹಕರಿಸೋಣ ಎಂದರು.
ಇಷ್ಟೇ, ಈ ಶಕ್ತಿ ದೇವತೆ, ಈ ದುರ್ಗಾಂಬೆ, ಈ ಒಂದು ಗ್ರಾಮದ ಅಧಿದೇವತೆ, ಗ್ರಾಮ ದೇವತೆ ಆಗಿರುವಂತಹ ವನದುರ್ಗಿ, ಅದನ್ನು ನಾವೆಲ್ಲರೂ ಕೂಡ ಅದನ್ನು ಸೇವೆ ಮಾಡಲಿಕ್ಕೆ ಬರುವವರು. ಇಲ್ಲಿ ಯಾವುದು ಪ್ರತಿಷ್ಠೆ ಆಗಲಿ ಅಥವಾ ನಾನು ಹೇಳಿದ್ದೇ ಆಗಬೇಕು ಹೇಳುವಂತಹದ್ದು ಯಾವುದು ಇರಬಾರ್ದು, ಇರುವುದೂ ಇಲ್ಲ. ಹಾಗಾಗಿ ನಾವೆಲ್ಲ ಸೇವೆ ಮಾಡಿರುವುದರಿಂದ ವಿಶೇಷವಾಗಿ ಈ ನಮ್ಮ ಗ್ರಾಮಕ್ಕೆ, ಈ ಒಂದು ದೇವಸ್ಥಾನಕ್ಕೆ ಕಟ್ಟಡದ ಅವಶ್ಯಕತೆ ಇದೆ.
ಉತ್ತರ ಕನ್ನಡ ಜಿಲ್ಲಾ ನಾಟಕ ಲೇಖಕರ ಸಂಘದ ಅಧ್ಯಕ್ಷ ಮೋಹನ್ ನಾಯ್ಕ್ ಮಾತನಾಡಿ, ನಮ್ಮ ಜನ್ಮ ಜನ್ಮಾಂತರದ ಪಾಪ ಕಳೆಯಲು ಭಜನೆ ಕೇಳುವುದರಿಂದ ಮಾತ್ರ ಸಾಧ್ಯ. ಹಾಗಾಗಿ ಭಜನೆಗೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಭಜನೆಯಿಂದ ಶಾರೀರಿಕ, ಮಾನಸಿಕ ನೆಮ್ಮದಿ ಲಭಿಸಿ ಸದೃಢರಾಗುತ್ತೇವೆ ಎಂದರು.
ಈ ದೈವಿ ಶಕ್ತಿಯ ಮುಂದೆ ಮಾನವನು ಅಲ್ಪ. ದೈವಿ ಶಕ್ತಿಯ ಪವಾಡದ ಮುಂದೆ ಯಾರು ಏನೇ ಮಾಡಿದ್ರೂ ಅದು ತಾಗುವುದಿಲ್ಲ. ಹಾಗಾಗಿ ಈ ದೈವಿಗೆ ಅಷ್ಟೊಂದು ಶಕ್ತಿ ಇದೆ. ಇವತ್ತು ಬೆರಳೆಣಿಕೆಯ ಎಷ್ಟು ಮನೆಯಲ್ಲಿ ಮಾತ್ರ ಭಜನೆಗಳನ್ನು ನಾವು ಕೇಳ್ತೇವೆ ಬಿಟ್ಟರೆ, ಎಲ್ಲೋ ಇಂತಹ ಕಾರ್ಯಕ್ರಮಗಳಲ್ಲಿ ಮಾತ್ರ ನಾವು ಕೇಳ್ತೇವೆ ಬಿಟ್ಟರೆ ಎಲ್ಲೂ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಆ ಸಮಯದಲ್ಲಿ ಹಿಂದೆ ಒಂದು ಮಹತ್ವದ ಇದೆ ಅದಕ್ಕೆ.
ಗ್ರಂಥಪಾಲಕ ಜಿಕೆ ಗೌಡ ಮಾತನಾಡಿ, ನಮ್ಮ ಧರ್ಮ ಅಧೋಗತಿಗೆ ತಲುಪುತ್ತಿದೆ ಎನ್ನುವ ಭಾವ ಕಾಡುತ್ತಿದೆ. ಧರ್ಮ ರಕ್ಷಣೆಗೆ ನಿರಂತರ ಧಾರ್ಮಿಕ ಕಾರ್ಯಕ್ರಮ ನಡೆಯಬೇಕೆಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಖರ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ನಾಯ್ಕ್ ಮಾತನಾಡಿ, ಇಲ್ಲಿನ ದೇವಿಯ ಶಕ್ತಿ ಅಪಾರ. ನಮ್ಮ ಯಶಸ್ಸಿನ ಹಿಂದೆ ದೇವಿಯ ಕೃಪಾಶೀರ್ವಾದ ಇದೆ. ದೇವಾಲಯದ ಜೀರ್ಣೋದ್ಧಾರಕ್ಕೆ ಎಲ್ಲರೂ ಸಹಕರಿಸೋಣ. ಸಚಿವರಲ್ಲಿ ತೆರಳಿ ದೇವಾಲಯದ ಅಭಿವೃದ್ಧಿ ಕುರಿತು ಗಮನಕ್ಕೆ ತರೋಣ ಎಂದರು.
ನಮ್ಮ ಧರ್ಮ ಅಧೋಗತಿಗೆ ಸಾಗ್ತಾ ಇದೆ ಅನ್ನುವಂಥ ಒಂದು ಭಾವನೆ ನನ್ನ ವೈಯಕ್ತಿಕವಾದ ವಿಚಾರ. ಇದಕ್ಕೆ ನಮ್ಮ ಧರ್ಮ ರಕ್ಷಣೆ ಮಾಡಬೇಕು ಅಂದರೆ ನಿರಂತರವಾಗಿ ಧಾರ್ಮಿಕ ಕಾರ್ಯಕ್ರಮಗಳು ನಡಿಬೇಕು, ಭಜನಾ ಕಾರ್ಯಕ್ರಮ ನಡಿಬೇಕು.
ದುರ್ಗಾ ಪರಮೇಶ್ವರ ದೇವಸ್ಥಾನದ ಒಂದು 15 ವರ್ಷ ಮೊದಲು ನೋಡಿದ್ರೆ ನಾವು ಇಲ್ಲಿ ಬಂದಾಗ ಬೆರಳೆಣಿಕೆ ಅಂತ ಭಕ್ತರು ಓಡಾಡ್ತಾ ಇದ್ರು. ಈಗ ಸಾವಿರಾರು ಭಕ್ತರು ಬಂದು ಸೇವೆ ಸಲ್ಲಿಸಲಿಕ್ಕೆ ಕಾರಣ ದೇವರ ಶಕ್ತಿ ಮತ್ತು ಯಾಜಿಯವರ ಶ್ರಮ ಫಲ ಬಹಳ ದೊಡ್ಡದಾಗಿದೆ. ಈ ದೇವಸ್ಥಾನ ಇದೇ ರೀತಿ ಮುಂದೆ ಜೀರ್ಣೋದ್ಧಾರ ಆಗಬೇಕು ಅಂದರೆ ನಮ್ಮ ನಿಮ್ಮೆಲ್ಲ ಸಹಕಾರ ತುಂಬ ಆಗಿದೆ. ಅದೇ ರೀತಿ ನಮ್ಮ ಸಾಧ್ಯವಾದಷ್ಟು ನಾವು ಸಹಕಾರ ಮಾಡ್ತೇವೆ. ಅದೇ ರೀತಿ ಶಾಸಕರು ನಮ್ಮೊಟ್ಟಿಗಿದ್ದೇವೆ. ಗುರುಗಳು ಈಗಾಗಲೇ ಹೇಳಿದ್ದಾರೆ ಇದರ ಬಗ್ಗೆ ಪ್ರಯತ್ನ ಮಾಡೋಣ ಅಂತ. ಯಾಜಿಯವರಿಗೆ ಮತ್ತೊಂದು ನಮ್ಮಲ್ಲಿ ವಿನಂತಿ ಅಂದರೆ.
ದೇವಾಲಯದ ಅರ್ಚಕ ಎನ್ಪಿ ಯಾಜಿ ಉಪಸ್ಥಿತರಿದ್ದರು. ನಂತರ ಶ್ರೀ ದುರ್ಗಾಂಬಾ ಭಜನಾ ಮಂಡಳಿ ವಿಆರ್ ಭಟ್ ಹಡಿನಬಾಳ ಹಾಗೂ ಶ್ರೀ ಲಕ್ಷ್ಮೀ ನರಸಿಂಹ ಭಜನಾ ಮಂಡಳಿ ಹರಡಸೆ ವತಿಯಿಂದ ಭಕ್ತಿ ಸಂಗೀತ ನಡೆಯಿತು. Nagaraj Naik, Nudisiri news, Honnavar.